ಮೋರಿ ಹಾಕ್ಬೇಕು ಸರ್, ಮನೆಗೆ ತೋಟಕ್ಕೆ ನಮಗೂ ತೊಂದರೆ ಆಗ್ತಾ ಉಂಟು, ಮಕ್ಕಳಿಗೆ.
ಮೂಡಿಗೆರೆ ತಾಲೂಕಿನ ಗಬ್ಗಲ್ ಗ್ರಾಮ ವ್ಯಾಪ್ತಿಗೆ ಸಂಬಂಧಪಡುವ ಉಂಡಿ ಗ್ರಾಮದಲ್ಲಿ ನಾವಿದ್ವಿ.
ಎಲ್ಲ ಕೂತ್ಕೊಂಡು ನಮಗೆ ಅವರೇ.
ಹಿಂಗಿದೆ ಈಗ ರಿಪೋರ್ಟ್ ಆಯ್ತು, ರಿಪೋರ್ಟ್ ಆಯ್ತು, ನಾವು ಕೋರ್ಟ್ ಸರ್, ಈ ಸಮಸ್ಯೆ ಬಗೆಹರಿಸೋದು ಬೇಡ ಸರ್.
ಇಲ್ಲಿ ಹತ್ರ ಏನು ಆಸ್ಪತ್ರೆನೂ ಹತ್ರ ಇಲ್ಲ, ಬಾಳೆನವ್ರಿಗೆ ಹೋಗ್ಬೇಕು.
ಯಾವ ಥರ ಮಾಡ್ಬೋದು?
ಮಾಡಬೇಕು ಅಂತಲೇ ಪ್ರಯತ್ನ ಪಡ್ತಾ ಇದ್ದೀವಿ, ಆಗ್ತಿಲ್ಲ. ಎರಡೂ ಮನೆಗೆ ಒಟ್ಟು ಸೇರಿ ಮಾಡೋದಾದ್ರೆ ಆಗುತ್ತೆ. ಇವ್ರು ಏನು ಕೇಳ್ತಾರೆ, ಎರಡೂ ಮನೆಗೆ ಬೇರೆ ಬೇರೆ ಬೇಕು ಅಂತ. ಒಂದೊಂದು ಮನೆ ಇರೋದ್ರಿಂದ ಪಂಚಾಯಿತಿಯಲ್ಲಿ ಮಾಡೋಕ್ಕಾಗಲ್ಲ. ತುಂಬ ಮನೆಗಳಿದ್ರೆ ಮಾಡ್ಬೋದು, ಅವಕಾಶ ಇದೆ. ನಾವು ಹಾಗಾಗಿ ಇದರಲ್ಲಿ ಉದ್ಯೋಗ ಖಾತ್ರಿಯಲ್ಲಿ 1 ಲಕ್ಷ ಇಟ್ಟಿದ್ದೀವಿ. ಆ ಅಮೌಂಟಲ್ಲಿ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನೆಕ್ಸ್ಟ್ ಪ್ಲಾನಲ್ಲಿ ಸ್ವಲ್ಪ ಸೇರಿಸಿ ಎರಡೂ ಮನೆಗೆ ಸೇರಿ ಒಂದು ಕಡೆ ಮಾಡ್ತೀವಿ.
ಒಂದು ಕಡೆ ಮಾಡ್ಬೋದು.
ಒಂದು ಕಡೆ.
ಎಲ್ಲಿ ಮಾಡ್ಬೋದು ಅಂತ?
ಅದು ಇವರು ಎರಡೂ ಕಡೆ, ಎರಡೂ ಮನೆಗೆ ಅನುಕೂಲ
ಈಗ ಅವ್ರಿಗೆ ಅದೇ ಎರಡು ಮನೆಗೆ
ಸರಿ, ಅವ್ರ ಜಾಗ ನೋಡಿ ಎಲ್ಲಿ ಮಾಡ್ಬೇಕಂತ ಅವ್ರಿಗೆ ಗೊತ್ತಾಗುತ್ತೆ ಯಾವ ತರ ಇದೆ ಅಂತೇಳಿ.
ಎಲ್ಲಿ ಮಾಡ್ಬೋದು ಮೇಡಮ್? ಈಗ ನಿಮಗೆಲ್ಲ ವಾಸ್ತುಸ್ಥಿತಿ ಗೊತ್ತಿದೆ ಇಲ್ಲಿದು, ಬಟ್ ಎಲ್ಲಿ ಮಾಡ್ಬೋದು?
ಮಾಡ್ಬೋದಕ್ಕಿಂತ ಮೊದಲು
ಈಗ ಇದೇ ಜಾಗದಲ್ಲಿ ಮಾಡ್ಬೋದು. ಅಲ್ಲಿ ಸೆಂಟ್ರಿಗೆ ಅಂತ ಇಟ್ಕೊಳ್ಳಿ. ಈಗ ಸೆಂಟ್ರಿಂದ ಬಂದರೆ ಅಲ್ಲಿಂದ ಅಲ್ಲಿ ಬಂದರೆ ಒಂದು ಕೆರೆ ಬರುತ್ತೆ.
ಕೆರೆ ಬರುತ್ತೆ, ಇಲ್ಲಿವರೆಗೆ ನೀರು ಬರುತ್ತೆ.
ಇವ್ರು ಹೇಳ್ತಾರೆ ನೀರೆಲ್ಲ ಮೇಲ್ಗಡೆಯಿಂದ ಬಂದರೆ ಇಲ್ಲೆಲ್ಲ ಬರುತ್ತೆ, ಹೆಂಗೆ ದಾಟೋದು ಅಂತ. ನೀವು ಮೋರಿ ಹಾಕ್ಬೋದು, ಓಕೆ.
ನಾವು ಮಧ್ಯದಲ್ಲಿ ಮಾಡಿ ಪ್ರಯೋಜನ ಏನು?
ಅಶೋಕಣ್ಣ, ಒಂದು ವಿಷಯ ಹೇಳ್ತೀನಿ ನಾನು. ನೀರು ಬಂದಾಗ ತುಂಬಾ ಹಳ್ಳ ಬರುತ್ತಲ್ಲ, ಹಳ್ಳ ಬಂದಿದ್ದ ಟೈಮಲ್ಲಿ ನಾವು ಮಧ್ಯದಲ್ಲಿ ಮೋರಿ ಮಾಡಕ್ ಹೋದ್ರೆ ಇಲ್ಲಿಂದ ಹೋಗಿದ್ ನೀರು ಇಲ್ಲಿ ಸೇರ್ಕೊಳ್ಳುತ್ತೆ, ಈ ಕೆರೆ ನೀರು ಅಲ್ಲಿ ತುಂಬಿಕೊಳ್ಳುತ್ತೆ.
ಇಲ್ಲಿವರೆಗೆ ಬರುತ್ತೆ ಅಶೋಕಣ್ಣ.
ಇವ್ರದ್ದು ಮನೆ ಇಲ್ಲ ಅಲ್ಲ, ಕೇಳಿ ಒಂಚೂರು ಕೇಳಿ, ಆ ಬೇಲಿ ಹತ್ರ ತುಂಬ್ಕೊಂಡು ಫುಲ್ ಹಿಂಗ್ ತುಂಬ್ಕೊಂಡ್ಬಿಡುತ್ತೆ.
ಈಗ ಗೊತ್ತಾಯ್ತು, ನೀವು ಹೇಳಿ.
ನಮಗೆ ಇಲ್ಲಿ ತನಕ ಅಲ್ಲಿನೋ ಇಲ್ಲಿ ತನಕ ನೀರ್ ಬಂದ್ಬಿಡುತ್ತೆ. ಅದು ಸಾಲದೆ ಈ ಟ್ರಂಚ್ ಹೊಡೆದಿರೋ ನೀರು ಮೇಲ್ಗಡೆ ಪ್ಲಾಂಟೇಶನ್ ಇಂದ ಅದು ಫುಲ್ ನೀರ್ ಬಂದು ಇಲ್ಲಿ ಕೆಳಗಡೆ ಬಂದು ಸೇರ್ಕೊಳ್ಳುತ್ತೆ. ಅಲ್ಲಿ ಮೋರಿ ಮಾಡಿದ್ರು ನಮಗೆ ಆ ಕಡೆಯಿಂದ ದಾಟಾಡಕ್ಕಾಗಲ್ಲ, ಇಲ್ಲಿ ಮಧ್ಯದಲ್ಲಿ ಮಾಡಿದ್ರೆ ನಮಗೆ ಆಗಲ್ಲ. ಇಲ್ಲಿ ಮಾಡಿದ್ರೆ ಮಾತ್ರ ಇನ್ನೊಂದ್ ಸ್ವಲ್ಪ ಮಾತ್ರ ನಮಗೆ ಗಟ್ಟಿ ಜಾಗ ಅಂತ ಸಿಗೋದು. ನಾವು ಮಧ್ಯದಲ್ಲಿ ಮಾಡ್ಕೊಂಡು ನಾವ್ ಎಲ್ಲಿಂದ ದಾಟೋದು?
ಈಗ ಉದ್ದೇಶ ಏನು, ನಮ್ಗೆ ಇಬ್ಬರಿಗೂ ದಾರಿ ಬೇಕು, ಇಬ್ಬರಿಗೂ ಹೋಗಕ್ಕೆ ರಸ್ತೆ ಬೇಕು.
ಬೇಕು.
ಆದ್ರೆ ಈಗ ಒಂದೊಂದು ಮನೆಗೂ ಒಂದೊಂದು ಮೋರಿ ಅಂತಂದ್ರೆ
ಅಲ್ಲಲ್ಲ,
ಒಂದೊಂದ್ ಮನೆಗಂದ್ರೆ
ಸರ್
ನಾವು ಒಂದು ವಿಷಯ
ನಮಗೆ ಗಟ್ಟಿ ಜಾಗ ಇದ್ರೆ
ಪಂಚಾಯತಿಗೆ
ಕೇಳಿ, ಒಂದು ವಿಷಯ ಕೇಳಿ ಸರ್.
ನಾವು ಒಪ್ಕೊಳ್ತಿದ್ವಿ.
ಈಗ ಇವರು
ಅದು ಇಬ್ರು ಡಿವೈಡ್ ಮಾಡ್ಕೊಂಡು ಮಾಡೋಕ್ಕಾಗಲ್ಲ ಅಂತೀರಾ? ಆ ಥರ ಮಾಡ್ಬೋದು ತಾನೆ?
ಹಾಕೋಬಹುದು, ನಿಮ್ಮ ನಿಮ್ಮದು.
ಅದು ನಿಮಗೆ ತೊಂದರೆ
ಅಲ್ಲಲ್ಲ, ಒಂದು ವಿಷಯ ಕೇಳಿ.
6 ಲಕ್ಷ ಇಡ್ಸಿದೀವಿ, ಸಾಕಾಗ ಸಾಕು.
1 ಲಕ್ಷ ಸಾಕಾಗಲ್ಲ.
ಈಗ ಮತ್ತೆ ನೆಕ್ಸ್ಟ್
ಅಲ್ಲಲ್ಲ, ಇನ್ನು ಅವರು
ನಾನು ಎಷ್ಟೋ ಜನ ಮಾತಾಡಿದ್ದೀನಿ, 1 ಲಕ್ಷ
ಬಾಡಿ ಮೀಟಿಂಗ್ ಅಲ್ಲಿ ಮಾತಾಡಿ ಮತ್ತೆ ಎಕ್ಸ್ಟ್ರಾ ಇಡ್ಸ್ಕೋತೀವಿ.
ನೋಡಿ, ಆಯಿತು, ಕೆಲವು ಪ್ರೊಸೀಜರ್ ಉಂಟು. ಹೇಳಿ ಮೇಡಮ್, ಇಲ್ಲಿ ಈಗ ಈ ಎರಡು ಮನೆಯಲ್ಲಿ ಅವರಿಗೆ ದಾರಿ ಇಲ್ಲ ಅಂತೇಳಿ, ಅಂದರೆ ಇಲ್ಲಿ ಸರಿಯಾದ ಸೇತುವೆ ಗಿತುವೆ ಇಲ್ಲ ಅಂತ ಹೇಳಿ ಅವರೊಂದು ಆರೋಪ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ? ಇವತ್ತು ಸ್ಥಳಕ್ಕೆ ಬಂದಿದ್ರಿ
ನಾನು ಸ್ಥಳಕ್ಕೆ ಬಂದು ನೋಡಿದ್ದೀನಿ, ಮೊದಲು ನೋಡಿದ್ದೆ. ಅದು ಈಗ ನನಗೆ ಈಗ ನಾನು ಒಬ್ಬಳೇ ನಿರ್ಧಾರ ತಗೊಳಕ್ಕಾಗಲ್ಲ. ಬಾಡಿ ಮೀಟಿಂಗ್ ಕರೆದು ಅಲ್ಲಿ ಇವ್ರನ್ನು ಎರಡೂ ಮನೆಯವ್ರನ್ನು ಕರೆಸಿ ಅಲ್ಲಿ ಏನು ಚರ್ಚೆ ಆಗುತ್ತೆ ಅದನ್ನ ಹೇಳಿ ಅವರಿಗೆ ತೀರ್ಮಾನ ಕೊಡ್ತೀವಿ ನಾವು
ಈಗ ಇವತ್ತು ನೀವು ಬಂದಿದ್ರಲ್ಲ, ಇಲ್ಲಿನ ಈಗ ಗ್ರಾಮದ ನಮ್ಮ ಜನ ಎಲ್ಲ ಇದ್ದಾರಲ್ಲ, ಅವ್ರು ಏನು ಹೇಳಿದ್ರು ಸರ್ ಇದಕ್ಕೆ?
ಹಾಂ,
ಅಂದರೆ ಈಗ ಯಾವ ಥರ ಮಾಡ್ಬೋದು ಅಂತ ಏನಾದರೂ ನಿಮ್ಮ ಗಮನ?
ಅವರು ಎರಡೂ ಮನೆಯವರು ನಮಗೆ ಸಪ್ರೇಟ್ ಸಪ್ರೇಟ್ ಬೇಕು ಅಂತ ಕೇಳ್ತಿದ್ದಾರೆ.
ಅದು ಆಗಲ್ಲ, ನಮ್ಮ ಪಂಚಾಯಿತಿ ಕಡೆಯಿಂದ ಒಂದೊಂದು ಮನೆಗೆ ಒಂದೊಂದು ಮೋರಿ ಕೊಡೋ ಅವಕಾಶ ಇಲ್ಲ. ಆ ಕಾರಣಕ್ಕಾಗಿ ನಾನು ಈ ಇನ್ನೊಂದು ಸರಿ ಬಾಡಿ ಮೀಟಿಂಗಲ್ಲಿ ಚರ್ಚೆ ಮಾಡಿ ಎಲ್ಲರ ಎದುರುಗಡೆ ಅವರೆಲ್ಲ ಎಲ್ಲ ಮೆಂಬರ್ಗಳು ಏನು ಹೇಳ್ತಾರೆ ನೋಡಿ, ಅಧಿಕಾರಿಗಳು ಏನು ಹೇಳ್ತಾರೆ ಕೇಳಿ ಅದನ್ನು ಅವ್ರಿಗೆ ಹೇಳ್ತೀನಿ. ನಾನು ಮಾಡಿಕೊಡಲ್ಲ ಅಂತ ಹೇಳಲ್ಲ, ನಮ್ಗೆ ಆದಷ್ಟು ಸಹಾಯ ಮಾಡಿ ಅವ್ರಿಗೆ ಏನು ನಮ್ಮ ಪಂಚಾಯಿತಿಯಿಂದ ಉದ್ಯೋಗ ಖಾತ್ರಿಯಲ್ಲಾಗಿರ್ಬೋದು, ವರ್ಗ ಒಂದರಲ್ಲಾಗಿರ್ಬೋದು, ಏನು ಬರುತ್ತೆ ಅದನ್ನು ನಾವು ಕೊಡ್ತೀವಿ.
ಈಗ ಅವರು ಹೇಳ್ತಾ ಇರೋದು ನಿಮ್ಮ ಈಗ ಇದಕ್ಕಿಂತ ಮೊದಲು ಇಂಜಿನಿಯರ್ಗಳೆಲ್ಲ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಬಟ್ ಎರಡು ಮನೆಗೆ ಸೆಂಟ್ರ್ ಆಗಿ ಮಾಡ್ಬೋದು ಅಂತ ಹೇಳಿದ್ದಾರೆ ಅವರು. ಬಟ್ ಇವ್ರು ಹೇಳ್ತಾರೆ ಈ ಸೆಂಟ್ರ್ ಮಾಡಿದರೆ ಅಂದರೆ ಒಂದು ಕೆರೆ ಬಂತು, ಅಲ್ಲಿ ಹೆಂಗೆ ಓಡಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಈ ಮಳೆಗಾಲದಲ್ಲಿ ತುಂಬ ನೀರುಗಳೆಲ್ಲ ಗದ್ದೆ ಮೇಲೇ ಬರುತ್ತೆ. ಬಟ್ ಮೋರಿ ಮಾಡಿದ್ರೂ ವೇಸ್ಟ್ ಅಂತ ಹೇಳ್ತಿದ್ದಾರೆ ಮೇಡಮ್.
ಅದಕ್ಕೆ ಮೋರಿ ಅದಕ್ಕೆ ಅವರು ಎರಡೂ ಜನನು ಅವರೇ ಅನುಸರಿಸ್ಕೊಂಡು ಹೋಗ್ಬೇಕು, ಎರಡೂ ಮನೆಯವರು. ಇಲ್ಲ ಯಾವ ಕಡೆ ಆಗಬೇಕು, ಯಾರಿಗೆ ಅನುಕೂಲ ಇದೆ, ಇಲ್ಲ ಇವರು ಏನಾದರೂ ಇವ್ರ ಜಾಗದಲ್ಲಿ ಅಂದರೆ ಅವರು ಅವರವರೇ ಅರ್ಥ ಮಾಡಿಕೊಂಡು ಅವ್ರು ಇದು ಮಾಡ್ಕೋಬೇಕು.
ಬಿಟ್ಕೊಡ್ಬೋದು.
ಅದಕ್ಕೆ ನಾವು ಹೇಳೋಕ್ಕಾಗಲ್ಲ.
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಉಮಾ ಅಶೋಕ್.
ನಮಗೆ ರೋಡಿಂದು ಸಮಸ್ಯೆ ಆಗಿದೆ. ಅಧ್ಯಕ್ಷರು ಬಂದಿದ್ದರು ಇಲ್ಲಿ, ಮೋರಿ ಸಮಸ್ಯೆ ಆಗಿದೆ ಅಂತ. ಅದಕ್ಕೋಸ್ಕರ ನಾನು ಇಬ್ಬರಿಗೂ ಸಮಸ್ಯೆ ಆಗಿದೆ ರೋಡಿಗೆ, ಅಲ್ಲ ದಾರಿಗೆ. ಅದಕ್ಕೋಸ್ಕರ ನಾನು ಈ ಇದಕ್ಕೆ ಕೇಳಿಸ್ಕೊಳ್ತಾ ಇದ್ದೀನಿ ಇರುತ್ತೆ.
ಈಗ ಅಧಿಕಾರಿಗಳು ಏನು ಹೇಳಿದ್ರು? ಮಾಡ್ಕೊಡ್ತೀವಿ ಎಲ್ಲ ಏನಾದ್ರು?
ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ.
ಹಾಂ
ಇಬ್ಬರಿಗೂ ಬೇರೆ ಬೇರೆ ಸಪ್ರೇಟ್ ಸಪ್ರೇಟ್ ಮಾಡಬೇಕು ಅಂತ ಹೇಳಿದರೆ ನನಗೆ ಕೇಳೋ ಅಧಿಕಾರಿಗಳಿದ್ದಾರೆ, ಅವ್ರ ಹತ್ರ ಸಹ ಅವ್ರು ಏನು ಸ್ಪಂದಿಸ್ತಾರ ಅದಕ್ಕೆ ನಾನು ನಿಮ್ಗೆ ಸಪೋರ್ಟ್ ಮಾಡಿ ಮಾಡಿಕೊಡ್ತೀನಿ ಹಾಗೆ ಅಂತ ಹೇಳಿದ್ದಾರೆ.
ಹಾಂ.
ಹಿಂದೆ ಇಂಜಿನಿಯರು, PW ರವರು ಎಲ್ಲರೂ ಬಂದಿದ್ದರು. ಬಂದವರು ಎಲ್ಲರೂ ಮಾಡಿ ಕೊಡ್ತೀವಿ ಅಂತ ಹೇಳಿದ್ರು. ಇಬ್ಬರದ್ದು ಸಮಸ್ಯೆನ ಒಂದು ಬಗೆಹರಿಸ್ಕೊಂಡು ಮಾಡ್ಕೊಬೇಕು ನಾವೇ, ಅದಕ್ಕೆ ನೋಡೋಣ ಅಂತ ಹೇಳ್ತಾ ಇದ್ದಾರೆ ಇವರು.
ನಿಮ್ಮ ಹೆಸರು?
ಸವಿತಾ.
ದಾರಿದು ಒಂದು ಸಮಸ್ಯೆ ಇದೆ ಅಂತೇಳಿ ನಾವು ಅಧಿಕಾರಿಗಳ ಹತ್ರ ಹೇಳಿದ್ದೀವಿ. ಅದು ಅಧಿಕಾರಿಗಳು ಬಂದಿದ್ರು, ಅಧ್ಯಕ್ಷರು ಎಲ್ಲರೂ ಬಂದಿದ್ರು, ಬಂದು ಎಲ್ಲ ಮಾತಾಡಿ ಹೋಗಿದ್ದಾರೆ. ಇಬ್ಬರಿಗೂ ಸ್ವಲ್ಪ ದಾರಿದು ಸಮಸ್ಯೆ ಇದೆ, ಮೋರಿದೊಂದು ಸಮಸ್ಯೆ ಇದೆ. ಮೋರಿ ಮಾಡ್ಬೇಕಂತ ಕೇಳ್ಕೊಂಡಿದ್ವಿ, ಅದು ಬಂದಿದ್ದಾರೆ. ಅವ್ರು ಮೀಟಿಂಗ್ ಇಟ್ಟು ಏನು ತೀರ್ಮಾನ ತಗೊಳ್ತಾರೆ ಅಂತ ಹೇಳ್ತಾರೆ. ಅದ್ರ ಮೇಲೆ ನೋಡೋಣ ಅಂತ ಮಧ್ಯದಲ್ಲಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮಧ್ಯದಲ್ಲಿ ಅದೇ ಸಿಕ್ಕಾಪಟ್ಟೆ ಸಮಸ್ಯೆ ಇದೆ. ಅವ್ರು ಬಂದು ನೋಡಿದ್ರೆ ಗೊತ್ತಾಗುತ್ತೆ. ಅದ್ರ ಬಗ್ಗೆ ನಾಳೆ ಮೀಟಿಂಗಲ್ಲಿ ಏನು ಹೇಳಿದ ಮೇಲೆ ಗೊತ್ತಾಗುತ್ತೆ ನಮಗೆ.
ಇವತ್ತು ಸ್ಥಳಕ್ಕೆ ಯಾರ್ಯಾರು ಬಂದಿದ್ರು? ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯತಿ ಅಧಿಕಾರಿಗಳೆಲ್ಲ ಬಂದಿದ್ರು?
ಅಧಿಕಾರಿಗಳೆಲ್ಲ ಬಂದಿದ್ರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಅಧಿಕಾರಿಗಳೆಲ್ಲ ಬಂದಿದ್ದಾರೆ ಇವತ್ತು. ಮೊನ್ನೆ ಸಹ PD ಅವರು, ಇಂಜಿನಿಯರ್ ಎಲ್ಲ ಬಂದಿದ್ದರು. ನೋಡಿಕೊಂಡು ಏನು ಹೇಳ್ತಾರೆ ಅಂತ ಅದ್ರ ಬಗ್ಗೆ.
ನಿಮ್ಮ ಹೆಸರು?
ಚಂದ್ರು.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.